ನಮ್ಮ ಪತ್ರಕರ್ತರಿಗೆ, ಮಾಧ್ಯಮ ಮಿತ್ರರಿಗೆ ನಾನು ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ಇದರಲ್ಲಿ ಸಿಂಪಲ್ ಆಗಿ ಹೇಳೋದೇನಂದ್ರೆ, ಆಲ್ರೆಡಿ ನಮ್ಮ ಸಂಸ್ಥಾಪಕರಾದ ಪ್ರಕಾಶ್ ಬಾಬು ಸರ್ ಅವರು ಮತ್ತೆ ನಮ್ಮ ಸಂಘಟನೆ ವಕೀಲರು ಮೇಡಮ್ ಅವರು, ಮಂಜುಳಾ ಮೇಡಮ್ ಅವರು ಆಗ್ಬೋದು, ಕೆಲವೊಂದು ವಿಚಾರಗಳೆಲ್ಲ ಹೇಳಿದ್ದಾರೆ. ನಾನೊಂದು ವಿಚಾರ ಏನಪ್ಪ ಹೇಳೋದು ಅಂತಂದ್ರೆ, ದಯವಿಟ್ಟು ಈ ಚಾಲಕರು, ನಾವು ಒಂದೇ ಕಂಪನಿ ಪರವಾಗಿ ನಾವು ಮಾತಾಡ್ತಾ ಇಲ್ಲ, ಎಲ್ಲಾ ಚಾಲಕರ ಪರವಾಗಿ ಮಾತಾಡ್ತಾ ಇರೋದು. ಎಲ್ಲಾ ಕಡು ಬಡವರೇ ಮಾಡ್ತಾ ಇರೋದು. ಇದರಲ್ಲಿ ಹಿಂದುಳಿದಿರೋ ವರ್ಗದವರು, ದಲಿತರು, ಮೂಲ ನಿವಾಸಿಗಳು ಎಲ್ಲಾರು. ಈಗ ಯಾವುದೇ ಒಂದು ಅದರ್ ಕ್ಯಾಸ್ಟ್ ಆಗಿರ್ಬೋದು, ಅವರು ಬಡವರು ಅಂದ್ರೆ ಅವರು ನಮ್ಮವರೇ. ಎಲ್ಲಾರು ಎಲ್ಲ ಒಗ್ಗಟ್ಟಿಂದಾನೇ ಮಾತಾಡ್ತಾ ಇರೋದು. ಅವರೆಲ್ಲಾನು ಈಗ ಎಲ್ಲೋ ಒಂದು ಪಾರ್ಟ್ ಟೈಮ್ ಜಾಬ್ ಮಾಡ್ಬೇಕಂದ್ರೆ ಬರ್ತಾರೆ, ಟ್ರೈನಲ್ಲಿ ಇಳಿತಾರೆ. ಯಾವುದೋ ಒಂದು ಬುಕ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಕಂಪ್ನಿಯೂ ಉದ್ಧಾರ ಆಗ್ತಾ ಇದ್ದಾನೆ.
Bheem Dhvani ನ್ಯೂಸ್ಗೆ ಸ್ವಾಗತ. ಕರ್ನಾಟಕದಲ್ಲಿ ಬೈಕ್ ಟ್ಯಾಕ್ಸಿ ಸೇವೆಗಳ ನಿಯಂತ್ರಣಕ್ಕಾಗಿ ಕಲಂ ತೊಂಬತ್ತ ಮೂರು ಮೋಟಾರು ವಾಹನ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತ ಎಂಟರ ಅಡಿಯಲ್ಲಿ ಮಾರ್ಗಸೂಚಿಗಳನ್ನು ತುರ್ತಾಗಿ ರೂಪಿಸಬೇಕು ಅಂತ ಕೆ ಪ್ರಕಾಶ್ ಬಾಬು ಅವರು ಒತ್ತಾಯಿಸಿದರು. ಬೆಂಗಳೂರು ಪ್ರೆಸ್ ಕ್ಲಬ್ನಲ್ಲಿ ಅಖಿಲ ಭಾರತ ಅಂಬೇಡ್ಕರ್ ಅಲ್ಪಸಂಖ್ಯಾತರ ವಾಲ್ಮೀಕಿ ಪ್ರಜಾ ಸಮಿತಿ ಸದಸ್ಯರು ಪತ್ರಿಕಾಗೋಷ್ಠಿ ಹಮ್ಮಿಕೊಂಡಿದ್ದರು. ಪತ್ರಿಕಾಗೋಷ್ಠಿಯಲ್ಲಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಆಗಿರುವಂತಹ ಕೆ ಪ್ರಕಾಶ್ ಬಾಬು ಅವರು ಮಾತನಾಡಿದರು. ಕರ್ನಾಟಕದಲ್ಲಿ ಬೈಕ್ ಟ್ಯಾಕ್ಸಿ ಸೇವೆಗಳ ನಿಯಂತ್ರಣಕ್ಕಾಗಿ ಕಲಂ ತೊಂಬತ್ತ ಮೂರು ಮೋಟಾರು ವಾಹನ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತ ಎಂಟರ ಅಡಿಯಲ್ಲಿ ಮಾರ್ಗಸೂಚಿಗಳನ್ನು ತುರ್ತಾಗಿ ರೂಪಿಸಬೇಕು ಅಂತ ಕೆ ಪ್ರಕಾಶ್ ಬಾಬು ಅವರು ಒತ್ತಾಯಿಸಿದ್ದಾರೆ. ಆರು ನಾಲ್ಕು ಎರಡು ಒಂದು ಬಾರ್ ಎರಡು ಸಾವಿರದ ಇಪ್ಪತ್ತ ಒಂದು, ಹದಿನಾಲ್ಕು ಆರು ಎರಡು ಏಳು ಬಾರ್ ಎರಡು ಸಾವಿರದ ಇಪ್ಪತ್ತೊಂದು, ಹತ್ತೊಂಬತ್ತು ಎಂಟು ಆರು ಒಂಬತ್ತು ಬಾರ್ ಎರಡು ಸಾವಿರದ ಇಪ್ಪತ್ತೊಂದು, ಎರಡು ನಾಲ್ಕು ಐದು ಆರು ಒಂಬತ್ತು ಬಾರ್ ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಗೌರವಾನ್ವಿತ ಉಚ್ಚ ನ್ಯಾಯಾಲಯದ ಆದೇಶದ ಅನ್ವಯ ಒಂಬತ್ತು ಸೊನ್ನೆ ಆರು ಬಾರ್ ಎರಡು ಸಾವಿರದ ಇಪ್ಪತ್ತೈದು, ಎರಡು ಎಂಟು ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದು ಈ ಕೆಳಗೆ ಸಹಿ ಮಾಡಿರುವ ತಾವು ಅ- ಅಖಿಲ ಭಾರತ ಅಂಬೇಡ್ಕರ್ ಅಲ್ಪಸಂಖ್ಯಾತರ ವಾಲ್ಮೀಕಿ ಪ್ರಜಾ ಸಮಿತಿಯನ್ನ ಪ್ರತಿನಿಧಿಸ್ತೀವಿ. ಇದು ಕರ್ನಾಟಕದಾದ್ಯಂತ ಬೈಕ್ ಟ್ಯಾಕ್ಸಿ ಚಾಲಕರಾಗಿ ಕೆಲಸ ಮಾಡ್ತಾ ಇದ್ದ ಅನೇಕರು ಅಂಚಿನಲ್ಲಿ ಇರುವಂತಹ ಮತ್ತು ಆರ್ಥಿಕವಾಗಿ ಹಿಂದುಳಿದ ಸಮುದಾಯಗಳ ವ್ಯಕ್ತಿಗಳನ್ನ ಒಳಗೊಂಡಿರುವ ಸಂಘವಾಗಿದೆ. ಮೇಲೆ ಉಲ್ಲೇಖಿಸಲಾದ ರಿಟ್ ಅರ್ಜಿಯಲ್ಲಿ ಗೌರವಾನ್ವಿತ ಉಚ್ಚ ನ್ಯಾಯಾಲಯ ನೀಡಿದ ತೀರ್ಪಿನ ಬೆಳಕಿನಲ್ಲಿ ಮತ್ತು ಬೈಕ್ ಟ್ಯಾಕ್ಸಿ ಸೇವೆಗಳ ನಿಷೇಧದಿಂದ ಉಂಟಾದ ಜೀವನೋಪಾಯದ ಬಿಕ್ಕಟ್ಟನ್ನ ಗಮನದಲ್ಲಿ ಇಟ್ಟುಕೊಂಡು ತಾವು ಸಲ್ಲಿಸುತ್ತಿರುವ ಅರ್ಜಿ. Uber India System Private Limited, Rupin Transportation Services Private Limited, A N I Technologies Private Limited ಹಾಗೂ ಇತರ ವೈಯಕ್ತಿಕ ಅರ್ಜಿದಾರರು ರಿಟ್ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಅರ್ಜಿಗಳನ್ನು ವಿಲೇವಾರಿ ಮಾಡುವಾಗ ಗೌರವಾನ್ವಿತ ಉಚ್ಚ ನ್ಯಾಯಾಲಯವು ರಾಜ್ಯ ಸರ್ಕಾರಕ್ಕೆ ಕಲಂ ತೊಂಬತ್ತ ಮೂರು ಮೋಟಾರು ವಾಹನ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತ ಎಂಟರ ಅಡಿಯಲ್ಲಿ ಮಾರ್ಗಸೂಚಿಗಳನ್ನು ರೂಪಿಸಲು ನಿರ್ದೇಶನವನ್ನು ನಿರ್ದೇಶಿಸಿದ್ದು, ಮಾರ್ಗಸೂಚಿಗಳನ್ನು ರೂಪಿಸಿರುವವರೆಗೂ ಮೋಟಾರ್ ಸೈಕಲ್ಗಳನ್ನು ಸಾರಿಗೆ ವಾಹನಗಳಾಗಿ ನೋಂದಾಯಿಸಲಾಗುವುದಿಲ್ಲ.
ಅಂತಂದ್ರೆ ಇಲ್ಲ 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 ಪರವಾಗಿ ಇಲ್ಲ ಇಲ್ಲ ಇಲ್ಲ, ಎಲ್ಲಾರ ಪರವಾಗೂ ಮಾತಾಡ್ತಾ ಇದೀವಿ ಸರ್. ಇರಿ, ರ್ಯಾಪಿಡ್ ಅಂತೇನಿಲ್ಲ. ಆಟೋದವ್ರ ಬಗ್ಗೆ ಕೇಳ್ತಿದ್ದಾರೆ ಸರ್, ಹೇಳ್ತೀನಿ ಅದಕ್ಕೆ. ಆಟೋದವರು ಯಾಕೆ ನಿಲ್ಸಲ್ಲ ಅಂತಂದ್ರೆ ಅವ್ರಿಗೆ ಬುಕ್ಕಿಂಗ್ ಆಗಿರುತ್ತೆ. ಈಗ ಅವರು ಫೋನಲ್ಲೇ ಬುಕ್ ಮಾಡ್ಕೊಳ್ಳೋದಿರುತ್ತೆ, ಬುಕ್ ಮಾಡ್ಕೊಂಡಿರ್ತಾರೆ. ಈ ಕಸ್ಟಮರ್ ಅಲ್ಲಿ ವೆಯ್ಟ್ ಮಾಡ್ತಿರ್ತಾರೆ. ಮತ್ತೆ ಅಲ್ಲಿ ಅವ್ರಿಗೆ ಪಾಪ ಅವರು ಕೂಲಿ ಮಾಡ್ಕೊಂಡು ತಿನ್ನೋರಲ್ಲ, ಮತ್ತೆ ಮುಂದಕ್ಕೆ ಹೋಗ್ತಾರೆ. ಅದರಿಂದ ಬೇಗ ಫಾಸ್ಟ್ ಅಲ್ಲಿ ಹೋಗ್ತಾ ಇರ್ತಾರೆ. ಅವ್ರ ಬುಕ್ಕಿಂಗ್ ಆಗಿದೆ ಇಲ್ಲ ಅಂತ ಕಸ್ಟಮರ್ ಗೊತ್ತಿರಲ್ಲ. ಈಗ ನಾನೇ ಬುಕ್ ಮಾಡ್ಕೊಂಡಿದ್ದೀನಿ ಅಲ್ಲಿ ನಿಂತ್ಕೊಂಡು ಅಂತಂದ್ರೆ, ಈಗ ಬರೋ ಆಟೋ ನಿಲ್ಸ್ತೀನಿ, ಅವ್ರು ನಿಲ್ಸಿಲ್ಲ ಅಂತಂದಾಗ ಏನಾಗುತ್ತೆ ಅಂದ್ರೆ ಅವ್ರು ಬುಕ್ ಮಾಡ್ಕೊಂಡಿರ್ತಾರೆ, ಅದಕ್ಕೆ ಹೊರಟೋಗ್ತಾ ಇರ್ತಾರೆ ಅಂತ ಥಿಂಕ್ ಮಾಡ್ಕೋಬೇಕು ಹೊರತು ಆ ಸುಮ್ನೆ ಹೊರಟೋಗಿದ್ದಾರೆ ಇನ್ನ ಗರ್ವ ಜಾಸ್ತಿ ಆಗಿದೆ ಹೊಟ್ಟೆ ತುಂಬಿದವರು ಅನ್ನಕ್ಕಾಗಲ್ಲ. ಯಾಕಂದ್ರೆ ಆ ತರ ಏನಾದ್ರು ಇದ್ರೆ ಆಟೋ ಚಾಲಕರಿಗೂ ಇನ್ನೊಬ್ರಿಗೆ ಯಾಕಂದ್ರೆ ಆ ತರ ಏನಾದ್ರು ಇದ್ದಿದ್ರೆ ಪಾಪ ಅವ್ರು ಆಟೋ ಯಾಕೆ ಓಡಿಸ್ತಿದ್ರು, ಗಾಡಿಗಳು ಯಾಕೆ ಓಡಿಸ್ತಿದ್ರು, ಟ್ಯಾಕ್ಸಿಗಳು ಯಾಕೆ ಓಡಿಸ್ತಿದ್ರು ಅಲ್ವಾ ಸರ್?
ಅಂದ್ರೆ ಜನ ಬೇಸತ್ತು ಈಗ ಇಂಥ ಮೊದ್ಲೆಲ್ಲ ಈ ತರ ಇಂಥ ದ್ವಿಚಕ್ರ ಟ್ಯಾಕ್ಸಿಗಳಿಗೆ ಮುಗಿ ಬೀ- ಇದಾಗ್ತಾ ಇದ್ರು. ಯಾಕೆಂದ್ರೆ ಆಟೋದವರು ಕೆಲವರು ಏನ್ ಮಾಡ್ತಾರೆ ಅಂದ್ರೆ ನಿಲ್ಸಲ್ಲ.
ಹ್ಮ್ ಹ್ಮ್
ಕರೆ ಇದು ಇಪ್ಪತ್ತು ರೂಪಾಯಿ ಇದ್ರೆ ಐವತ್ತು ಅರವತ್ತು ರೂಪಾಯಿ ಇಸ್ಕೊಳ್ತಾರೆ. ಅದು ದೊಡ್ಡ ಒಂದು ಇದಾಗೋಗಿದೆ.
ಹಾ.
ಅದು ಒಂದು ನನಗೆ.
ಯಾವುದೇ ವೈಯಕ್ತಿಕ ಖಾಸಗಿ ಕಂಪ್ನಿ ವಿರುದ್ಧ ಅಲ್ಲ, ಪರ ಅಲ್ಲ. ನಮ್ಮ ಹೋರಾಟ ಚಾಲ್ ನೊಂದ ಚಾಲಕರ ಪರವಾಗಿ ನಾವು ಹೋರಾಟ ಮಾಡ್ತಾ ಇದೀವಿ. ಈಗ ಥರ್ಡ್ ಪಾರ್ಟಿ ಇನ್ಶೂರೆನ್ಸ್ ಎಲ್ಲಾ ಕಡೆಗಳು ಇರುತ್ತೆ. ಈಗ ಫ್ಯಾಮಿಲಿ ಅವ್ರನ್ನ ಕರ್ಕೊಂಡು ಹೋದ್ರೂ ಥರ್ಡ್ ಪಾರ್ಟಿ ಇನ್ಶೂರೆನ್ಸ್ ಇದ್ದಾಗ ಆಕ್ಸಿಡೆಂಟ್ ಆದಾಗ ಅವ್ರಿಗೂ ಸಮೇತ ಕ್ಲೈಮ್ ಆಗಲ್ಲ. ಈಗ ಅದಕ್ಕೋಸ್ಕರ ಉಚ್ಚ ನ್ಯಾಯಾಲಯವು ಒಂದು ಗೈಡ್ಲೈನ್ಸ್ ಕೊಟ್ಟಿದೆ. ಆ ನಿಯಮಾವಳಿಗಳ ಪ್ರಕಾರ ಈಗ ಯಾವುದೇ ಕಂಪ್ನಿಗೆ ಬೈಕ್ ಟ್ಯಾಕ್ಸಿಗಳನ್ನ ಚಾಲನೆ ಮಾಡಬೇಕು ಅಂತ ಗೈಡ್ಲೈನ್ಸ್ ಕೊಟ್ಟಿದೆ. ಅದನ್ನ ಅಳವಡಿಸ್ಕೋಬೇಕು ಅಂತ ನಮ್ಮ ಮನವಿ. ಮತ್ತೆ ಈಗ ಕೆಲವೊಬ್ರು ಬೈಕ್ ಟ್ಯಾಕ್ಸಿ ಓಡಿಸ್ಕೊಂಡು ಜೀವನ ಮಾಡ್ತಿದ್ರಲ್ಲ ಪಾರ್ಟ್ ಟೈಮ್, ಅವ್ರು ಏನ್ ಮಾಡಿದ್ದಾರೆ, ಈಗ ಟ್ಯಾಕ್ಸಿ ನಿಂತೋಗಿರೋದ್ರಿಂದ ಅವರು ಝೊಮ್ಯಾಟೊ, ಸ್ವಿಗ್ಗಿ, ಬೇರೆ ಇತರೆ ಕಂಪ್ನಿಗಳಿಗೆ ಹೋಗಿ ಸೇರ್ಕೊಳ್ತಿದ್ದಾರೆ. ಈಗ ಅಲ್ಲಿನೂ ಜನಕ್ಕೆ ಜನಜೀವನ ತೊಂದರೆ ಆಗ್ತಿದೆ. ಈಗ ಒಬ್ರಿದ್ದಾಗ ಆರ್ಡರ್ ತಗೋಬೋದಾಯ್ತು, ಅದೇ ಹತ್ತು ಜನ ಇದ್ದಾಗ ಹತ್ತು ಆರ್ಡರ್ ಬರಲ್ಲ, ಒಂದೇ ಆರ್ಡರ್ ಬರುತ್ತೆ. ಆದ್ರಿಂದ ಅವ್ರ ಜೀವನನೂ ತೊಂದರೆ ಆಗ್ತಿದೆ, ಚಾಲಕರ ಜೀವನನೂ ತೊಂದರೆ ಆಗ್ತಿದೆ. ಮತ್ತೆ ಕೊನೆಯದಾಗಿ ಇವಾಗ ಬೈಕ್ ಟ್ಯಾಕ್ಸಿ ನಿಲ್ಸಿರೋದ್ರಿಂದ ನಾರ್ಮಲ್ ಆಟೋ ಟ್ಯಾಕ್ಸಿ ಮತ್ತೆ ಕಾರ್ ಚಾಲಕರಿಗೆ ಏನು ಎಕ್ಸ್ಟ್ರಾ ಅಮೌಂಟ್ ಏನು ಕೊಡ್ತಾ ಇಲ್ಲ. ಒಂದು ವೈಯಕ್ತಿಕ ಖಾಸಗಿ ಕಂಪನಿ ರೇಟ್ ಜಾಸ್ತಿ ಮಾಡಿ ಅದು ಉದ್ಧಾರ ಆಗ್ತಿದೆ ಹೊರತು ಯಾವುದೇ ಚಾಲಕರಿಗೆ ನೇರವಾಗಿ ಸೌಲಭ್ಯಗಳು ಸಿಗ್ತಾ ಇಲ್ಲ. ಈಗ ಒಂದು ಕಡೆ ನೂರು ರೂಪಾಯಿ ಬಿಲ್ ಆಗೋದು ಈಗ ಇನ್ನೂರೈವತ್ತು ರೂಪಾಯಿ ಬಿಲ್ ಮಾಡ್ತಿದ್ದಾರೆ. ಆಗ ಫಸ್ಟ್ ಎಷ್ಟು ಟ್ಯಾಕ್ಸಿ ಚಾಲಕರಿಗೆ, ಆಟೋ ಚಾಲಕರಿಗೆ ಪೇ ಮಾಡ್ತಿದ್ರು ಕಂಪ್ನಿಯಿಂದ, ಅಷ್ಟೇ ಅವರಿಗೆ ಹಂಡ್ರೆಡ್ ರುಪೀಸೇ ಪೇ ಮಾಡ್ತಾರೆ. ಬಟ್ ಅವ್ರ ಚಾರ್ಜಸ್ ಮಾತ್ರ ಇಂಪ್ರೂವ್ ಮಾಡಿದ್ದಾರೆ. ಇದರಿಂದ ನಮ್ಮ ಗ್ರಾಹಕರ ದುಡ್ಡು ಚಾಲಕರಿಗೆ ಹೋಗಿ ಸೇರ್ತಾ ಇಲ್ಲ, ಯಾವುದೋ ಒಂದು ವೈಯಕ್ತಿಕ ಖಾಸಗಿ ಕಂಪನಿಗೆ ಹೋಗಿ ಸೇರ್ತಾ ಇದೆ. ಈ ಈ ಕೆಲಸ ಆಗ್ಬಾರ್ದು. ನಮ್ಮ ಉದ್ದೇಶ ಏನು, ಈಗ ಚಾಲಕರಿಗೆ ಯಾವ್ದು ಯಾವ ರೀತಿಯಿಂದ ಅನುಕೂಲ ಆಗತ್ತೆ ಮತ್ತೆ ನಮ್ಮ ಯುವಕರಿಗೆ ಅವರ ಕಷ್ಟಕ್ಕೋಸ್ಕರ ಯಾವ ರೀತಿ ಅವರು ಇದನ್ನ ಬಳಸ್ಕೊಳ್ತಾ ಇದ್ರು ಕೆಲಸ ಪಾರ್ಟ್ ಟೈಮ್ ಆಗಿ, ಅದು ಮುಂದುವರಿಸ್ಬೇಕಂದ್ರೆ ಅವರ ಗ್ರಾಹಕರ ಮತ್ತು ಚಾಲಕರ ಭದ್ರತೆಗೆ ಏನು ಗೈಡ್ಲೈನ್ಸ್ ಕೋರ್ಟ್ ಕೊಟ್ಟಿದೆ, ಅದು ಮೂಲಕ ರಾಜ್ಯ ಸರ್ಕಾರ ಅಲ್ವ ಅಳವಡಿಸ್ಕೊಂಡು ಮುಂದುವರಿಸಬೇಕು ಅನ್ನೋದು ನಮ್ಮ ಸಂಘಟನೆಯ ಉದ್ದೇಶ. ಏನಾದರೂ ಕ್ವಶನ್ ಇದ್ರೆ ಕೇಳಿ.
ಎಲ್ಲ ನನ್ನ ಹೆಸರು ಪ್ರಕಾಶ್ ಬಾಬು ಅಂತ, ಆಲ್ ಇಂಡಿಯಾ ಅಂಬೇಡ್ಕರ್ ಮೈನಾರಿಟೀಸ್ ವಾಲ್ಮೀಕಿ ಪ್ರಜಾ ಸಮಿತಿಯ ಅಧ್ಯಕ್ಷರು. ಮೊದಲನೇದಾಗಿ ಮಾಧ್ಯಮದ ಎಲ್ಲ ಪತ್ರಿಕೆ ಮತ್ತು ಮಾಧ್ಯಮದವ್ರಿಗೆ ಧನ್ಯವಾದಗಳನ್ನು ಹೇಳ್ತಾ, ಏನೇ ಈ ದಿನ ನಾವು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೀವಿ. ಕರ್ನಾಟಕ ರಾಜ್ಯ ಬೈಕ್ ಮತ್ತು ಟ್ಯಾಕ್ಸಿನ ಸೇವೆಗಳನ್ನು ರದ್ದುಗೊಳಿಸಿರುವಂಥ ರಾಜ್ಯ ಸರ್ಕಾರಕ್ಕೆ ಹಾಗೂ ಸಾರಿಗೆ ಸಚಿವರಾದಂಥ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಏನು ಈ ಕಾಯ್ದೆಯನ್ನು ರದ್ದುಗೊಳಿಸಿದ್ರು ಮತ್ತು ಸನ್ಮಾನ್ಯ ಮಾನ್ಯ ಹೈಕೋರ್ಟು ಘನ ಹೈಕೋರ್ಟು ನಿಯಂತ್ರಣವನ್ನು column number ninety three motor ವಾಹನ ಕಾಯ್ದೆನ ಸಾವಿರದ ಒಂಬೈನೂರ ಎಂಬತ್ತೆಂಟರ ಅಡಿಯಲ್ಲಿ ಮಾರ್ಗಸೂಚನೆ ಅತಿ ಶೀಘ್ರದಲ್ಲಿ ತುರ್ತಾಗಿ ಮಾಡಬೇಕು ಅಂತೇಳಿ ಏನು ಮಾನ್ಯ ಘನ ಹೈಕೋರ್ಟು ಆದೇಶ ನೀಡಿದೆ. ಇಲ್ಲಿವರೆಗೂ ಕೂಡ ಮಾನ್ಯ ರಾಜ್ಯ ಸರ್ಕಾರ ಇಲ್ಲಿವರೆಗೂ ಅದ್ರ ಬಗ್ಗೆ ಕ್ರಮ ತಗೊಂಡಿಲ್ಲ. ಹಾಗಾಗಿ ಇದರಿಂದ ಆಗ್ತಾ ಇರೋಂಥ ನಷ್ಟ ಮತ್ತು ಏನು ನಾವು ನಮ್ಮ ಜನ ಮಿಡ್ಲ್ ಕ್ಲಾಸು ಮತ್ತು ಹಿಂದುಳಿದವರು ಎಲ್ಲರೂ ಕೂಡ ಜಾಸ್ತಿ ಕೆಲಸ ಮಾಡ್ತಾ ಇರೋದಂದರೆ ಅದರಿಂದ ಎಲ್ಲಿ ಸುಮಾರು ರಾಜ್ಯಗಳಿಂದ ಭಾಗಗಳಿಂದ ಬಂದು ಬೆಂಗಳೂರಿಗೆ ಕೆಲಸಕ್ಕೆ ಬರ್ತಾರೆ. ಇದು ಟ್ಯಾಕ್ಸಿ ಬೈಕ್ನಲ್ಲಿ ಬರುವಂಥವ್ರು ಅವ್ರು ಬುಕ್ ಮಾಡಿಕೊಂಡು ಅಲ್ಲಿ ಬಂದರೆ ಕಿಲೋಮೀಟರ್ಗೆ ಐದು ರೂಪಾಯಿ ಇರುತ್ತೆ. ಮೆಜೆಸ್ಟಿಕ್ಕಿಂದ ಮತ್ತೆ ಅಲ್ಲಿ ಇಳಿದು ಹೋಗ್ಬೇಕಂದ್ರೆ ಆಟೋನಲ್ಲಿ ಇನ್ನೂರು ಮುನ್ನೂರು ರೂಪಾಯಿ ತಗೊಳ್ತಾರೆ. ಅವರು ಡೈಲಿ ಸಂಪಾದನೆ ಮಾಡೋವಂಥದ್ದು ಒಂದು ಇನ್ನೂರಿಂದ ಮುನ್ನೂರು ರೂಪಾಯಿ ಸಂಬಳ ಪರ್ ಡೇ ದಿನಗೂಲಿ ನೌಕರರಿಗೆ. ಅದರಲ್ಲಿ ದುಡ್ದಿದ್ದೆಲ್ಲನೂ ಆಟೋ ಮತ್ತು ಇದಕ್ಕೆ ತಿನ್ನೋದಕ್ಕೆ ಕೊಟ್ಟರೆ ಮನೆ ಬೆಳವಣಿಗೆ ಹೇಗಾಗ್ತದೆ? ಅದರಿಂದ ನಾವು ರಾಜ್ಯ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಏನು ಇವತ್ತು ಬೈಕ್ ಟ್ಯಾಕ್ಸಿನ ಸೇವೆಗಳನ್ನ ನೀವು ರದ್ದು ಮಾಡಿದ್ದೀರಿ, ಈ ಕೂಡಲೇ ಏನು ಮಾನ್ಯ ಘನ ಹೈಕೋರ್ಟ್ ಆದೇಶ ಏನು ಕೊಟ್ಟಿದೆ, ಆದೇಶನ ಅತಿ ಶೀಘ್ರದಲ್ಲಿ ಫಾಲೋಅಪ್ ಮಾಡಬೇಕು. ತುರ್ತಾಗಿ ರಾಜ್ಯ ಸರ್ಕಾರ ಈ ಕ್ರಮವನ್ನು ಏನು ನಿಷೇಧ ಮಾಡಿದಿರಿ ಅದನ್ನು ಈ ಕೂಡಲೇ ಅದನ್ನು ತೆರವುಗೊಳಿಸಬೇಕು, ಜನಕ್ಕೆ ಅನುಕೂಲ ಮಾಡಬೇಕು. ಏನು ನಮ್ಮ ಬಡ ಜನರು ಪಾಪ ದಿನಕ್ಕೂ ದಿನನಿತ್ಯ ಕೂಲಿ ಮಾಡ್ಕೊಂಡು ಹೋಗಿ ಮತ್ತೆ ಇನ್ನೂರು ರೂಪಾಯಿನ ಆಟೋವ್ರಿಗೆ ಮತ್ತು ಇವ್ರಿಗೆ ಕೊಡಲಿಕ್ಕಾಗೋದಿಲ್ಲ. ಏನು ರ್ಯಾಪಿಡ್ ಅನ್ನೋ ಒಂದು ಸೇವೆಗಳನ್ನ ಬೈಕ್ ಬೈಕ್ ಟ್ಯಾಕ್ಸಿನ ನೀವು ಬಂದ್ ಮಾಡಿದ್ದೀರಿ. ಆ ನಿಯಂತ್ರಣ ಆ ಮೊದಲು ಏನಿತ್ತೋ ಅದೇ ಥರ ಹೊರ ರಾಜ್ಯಗಳಲ್ಲಿ ಸೇಮ್ ಇವಾಗ ತಮಿಳುನಾಡು, ಆಂಧ್ರ ಪ್ರದೇಶ ಮತ್ತು ಗೋವಾ ರಾಜ್ಯಗಳಲ್ಲಿ ಏನು ಈ column number ninety three bar motor ವಾಹನ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೆಂಟರ ಅಡಿಯಲ್ಲಿ ಏನು ಚಾಲ್ತಿ ಮಾಡಿದರೋ ಅದೇ ರೀತಿ ನಮ್ಮ ರಾಜ್ಯದಲ್ಲಿ ಕೂಡ ಮಾಡಿ ಏನು ನಿರುದ್ಯೋಗ ಈಗ ಜಾಸ್ತಿ ಆಗಿದೆ, ಅದು ಕೂಡ ಟೂ ಪರ್ಸೆಂಟ್ ನಮ್ಮ ರಾಜ್ಯದಲ್ಲಿ ಜಾಸ್ತಿ ನಿರುದ್ಯೋಗಿಗಳು ಅದಕ್ಕೆ ಕೆಲಸ ಮಾಡಲಿಕ್ಕೆ ಹೋಗ್ಬೋದು ಅಂತೇಳಿ ನಾವು ಸಮೀಕ್ಷೆಯಿಂದ ನೋಡಿದ್ದೀವಿ. ಈ ಕೂಡಲೇ ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರು ಸಾರಿಗೆ ಸಚಿವರು ಈ ಕೊಟ್ಟಿರೋಂಥ ಮನವಿಯನ್ನು ದಯಮಾಡಿ ಪರಿಗಣಿಸಿ ರಾಜ್ಯದ ಜನಕ್ಕೆ ಒಳ್ಳೆಯದಾಗಿ ಮಾಡಬೇಕು ಅಂತೇಳಿ ನಾನು ಈ ಪತ್ರಿಕಾಗೋಷ್ಠಿಯಿಂದ ತಿಳಿಸ್ತಾ ಇದ್ದೇನೆ.
ಸರ್, ನೀವು ರ್ಯಾಪಿಡೋಗೆ ಹೇಳ್ತಾ ಇರೋದಲ್ವಾ?
ಹಾಂ, ಯಾರು?
ರ್ಯಾಪಿಡೋ.
ಚಾಲ್ತಿ ಇದೆಯಾ ಸರ್ ಈಗ?
ಇದೆ ಇದೆ ಹದಿನೆಂಟು ರಾಜ್ಯಗಳಲ್ಲಿ ಚಾಲ್ತಿನಲ್ಲಿದೆ, ನಮ್ಮ ಕರ್ನಾಟಕ ಒಂದು ಬಿಟ್ಟು.
ಹಾಂ, ಈಗ ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಏನಾರ ಗೈಡ್ಲೈನ್ಸ್ ಹೇಳಿದ್ರೆ, ಹೈಕೋರ್ಟ್ ಹೇಳಿರೋದು?
ಹೈಕೋರ್ಟ್ ಗೈಡ್ಲೈನ್ಸ್ ಇದೆ.
ಹಾಂ, ಗೈಡ್ಲೈನ್ಸ್ ಪ್ರಕಾರ ಮಾಡಿ ಅಂತ ಹೇಳಿ.
ಗೈಡ್ಲೈನ್ಸ್ ಎಲ್ಲ ರಾಜ್ಯಗಳಲ್ಲಿ ಅಧ್ಯಯನ ಮಾಡಿ ಅಲ್ಲೇ ಆಗಿರೋಂಥ ತೀರ್ಪುಗಳನ್ನೇ ಇಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೊಟ್ಟಿರೋಂಥ ಮಾನ್ಯ ಉಚ್ಚ ನ್ಯಾಯಾಲಯ ಕೊಟ್ಟಿರೋಂಥ ತೀರ್ಪು. ಆ ತೀರ್ಪನ್ನ ಅತಿ ಶೀಘ್ರದಲ್ಲಿ ಮಾಡಲಿಕ್ಕೆ ತಯಾರಿಲ್ಲ ನಮ್ಮ ಮಾನ್ಯ ಸರ್ಕಾರ.
ಅಲ್ಲ, ಅಂದ್ರೆ ಹೈಕೋರ್ಟ್ ರಾಜ್ಯ ಸರ್ಕಾರ ಕೇಳಿದ್ದೆ ನೀವು ಮಾ ಇದು ಗೈಡ್ಲೈನ್ಸ್ ಪ್ರಕಾರ ಮಾಡಿ ಅಂತ.
ಹೌದು ಹೌದು ಹೌದು,
ಬಟ್ ರಾಜ್ಯ ಸರ್ಕಾರ ಇದು ಮಾ ಮತ್ತೆ ಈಗ ಇನ್ನೊಂದ್ಸಲ ಹೈಕೋರ್ಟ್ ಮೊರೆ ಹೋಗಿ ಈ ತರ
ಇನ್ನ ತಗೊಂಡಿಲ್ಲ ಅದ್ರ ಬಗ್ಗೆ. ಅಲ್ಲ, ಆಲ್ರೆಡಿ ರಿಟ್ ಹಾಕಿದ್ದಾರೆ.
ಈಗ ನೀವು ಹೇಳಿ ಸರಿ, ಈಗ ಮೂರ್ ಲಕ್ಷ ನಾಲ್ಕು ಲಕ್ಷ ಖಾಲಿ ಇದೆ ಸ್ಟೇಟ್ ಗೌರ್ಮೆಂಟ್ ಅಲ್ಲಿ, ಫಿಲ್ ಮಾಡ್ತಾ ಇಲ್ಲ ಅವರು.
ಎಸ್, ಹಾ
ಈಗ ಈ ತರ ಒಂದು ಈ ತರ ಉದ್ಯೋಗನಾರ ಅವ್ರು ಕಟ್ಕೊಂಡು ಎಷ್ಟೋ ಇದಾಗ್ತಾರೆ ಬೈಕ್ ಟ್ಯಾಕ್ಸಿ ಮೂಲಕ.
ಹೌದು ಹೌದು ಸರ್.
ಯಾಕೆಂದ್ರೆ ಇನ್ನೊಂದ್ಸಲ ರಿಟ್ ಹೋಗಿ ನೀವು ಇದು ಮಾಡ್ಬೋದು ಹೈಕೋರ್ಟ್.
ಈಗ ಆಲ್ರೆಡಿ ಎಂಟು ರಿಟ್ ಅರ್ಜಿ ಹೋಗಿದೆ. ಆ ರಿಟ್ ನಂಬರ್ ಸಮೇತ ನಿಮಗೆ ತಮಗೆ ಗಮನಕ್ಕೆ ಕೊಟ್ಟಿದ್ದೀವಿ. ಈಗ ಇನ್ನೂ
ಈಗ ಮತ್ತೆ ಹೋಗ್ಬೋದಾ ಸರ್ ಹೈಕೋರ್ಟ್ಗೆ ರಿಟ್ಟು?
ಅಲ್ಲ, ಈಗ ಸರ್ಕಾರ ಅದ್ರ ಬಗ್ಗೆ ಗಮನ ಹರಿಸಿಲ್ಲ ಅಂದ್ರೆ ನಾವು ಹೋಗ್ಬೇಕಾಗುತ್ತೆ.
ಇದು ಅದೇ ನಾವು ಬಹಳ ಇದನ್ನ ಮನವಿ ಸರ್ಕಾರ ಏನು ಮಾಡ್ತಾ ಇಲ್ಲ ಅಂತ.
ಹೌದು ಸರ್, ಹೌದು.
ಹೌದು ಸರ್, ಹೌದು.
ಸರ್ಕಾರ ಇಷ್ಟು ಗೈಡ್ಲೈನ್ಸ್ನು ಕೂಡ ನಿರ್ಲಕ್ಷ್ಯ ವಹಿಸಿದೆ ಅಂದರೆ ರಾಜ್ಯಾದ್ಯಂತ ಎಲ್ಲ ಸಂಘಟನೆಗಳು ಸೇರಿಕೊಂಡು ಎಲ್ಲನೂ ಕೂಡ ರಾಜ್ಯಾದ್ಯಂತ ಹೋರಾಟಕ್ಕೆ ಬರ್ತೀವಿ. ಇದನ್ನು ಸರ್ಕಾರನೇ ಆಗೋ ನೋವುಗಳಿಗೆಲ್ಲನೂ ಹೊಣೆ ಆಗ್ತದೆ. ಈಗ ನಾವು ಮಾನ್ಯ ಉಚ್ಚ ನ್ಯಾಯಾಲಯ ಆದೇಶವೇನಿದೆಯೋ ಆ ಆದೇಶಕ್ಕೆ ಕಾಯ್ದೆ ಕೊಟ್ಟಿರೋದನ್ನು ಅದನ್ನ ಏನು ಮಾಡ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀವಿ. ಆಲ್ರೆಡಿ ನಾವು ಕೂಡ ಮನವಿ ಕೊಟ್ಟಿದ್ದೀವಿ. ಇನ್ನು ಮುಂದೆ ಏನಾದರೂ ಇದೇ ಥರ ನಿರ್ಲಕ್ಷ್ಯ ವಹಿಸಿದ್ರೆ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಎಲ್ಲ ಜನ ಸೇರಿಕೊಂಡು ಮತ್ತು ಎಲ್ಲ ಸಂಘಟನೆಗಳನ್ನ ಒಟ್ಟುಗೂಡಿಸಿ ಎಲ್ಲ ಒಟ್ಟಿಗೆ ರಾಜ್ಯಾದ್ಯಂತ ನಾವು ಹೋರಾಟಕ್ಕೆ ಮುಂದೆ ಆಗ್ತೀವಿ.